ಇಲ್ಲಿ ನೋಡ್ರಿ, ಮತ್ತೆ ಕ್ರಾಸ್ ಆಗ್ತಾರೆ ಇಲ್ಲಿ ನೋಡ್ರಿ.
ಹೇಳಿ.
ಅದು ಹದ್ನಾಲ್ಕು ಐತಿ, ಅದು ಹೋದ ವರ್ಷ ಏಳು ಅದು ಪ್ಲಸ್ ಅಂತ ನಾವು ಏಳು ಸರ್.
ಇನ್ನ ಏಳು ಬೇಕು ಅಲ್ಲಲ್ಲ, ನಿಮ್ ಪಂಚಾಯತ್ ಇಪ್ಪತ್ತೊಂದು ಬೇಕು.
ಒಟ್ಟ ಈಗ ಹದ್ನಾಲ್ಕು ಮಾಡಿ ಕೊಡೋಕ್ ನೀವು.
ಹಾ, ಈಗ ಸದ್ಯ ಇಪ್ಪತ್ತೊಂದು
ಟೋಟಲ್ ಇಪ್ಪತ್ತೊಂದು ಬೇಕು. ಈಗ ಆಲ್ರೆಡಿ ಏಳು ಹೋಗ್ಯಾವ ಸರ್ ಆಲ್ರೆಡಿ. ಅವು ನಾವು ಲ್ಯಾಬ್ ಸರ್ ಸಲಹೆ ಮತ್ತೆ ಏಳು ಹಿಡ್ಕೊಳ್ಳಿ ಸರ್. ಹೋದ ವರ್ಷ ಏಳು ಹಾಕೈತಿ.
ಹೇಳಕ್ಕೆ ಅದು ಹಳೆ ಒಂದ್ಸಲ
ಹಾ, ನೋಡ್ರಪ್ಪ, ಟೋಟಲ್ ಇಪ್ಪತ್ತೊಂದು ಇಪ್ಪತ್ತೊಂದು ಸೆಟ್ ನೋಡ್ರಿ, ಏಳಲ್ಲ ಇಪ್ಪತ್ತೊಂದು ಸೆಟ್ಗಳು.
ಇಪ್ಪತ್ತೊಂದು ಸೆಟ್ ಈ ವರ್ಷ, ಹೋದ ವರ್ಷ ಏಳು, ಈ ವರ್ಷ ಹದಿನಾಲ್ಕು, ಇಪ್ಪತ್ತೊಂದು ಏನಪ್ಪ?
ಏ ಬಸವ, ಇಪ್ಪತ್ತೊಂದು ಬರ್ಸಿಕೊಡಕ್ಕೆ ಹೇಳು.
ಅದೇ.
ಹಾ, ಇಪ್ಪತ್ತೊಂದಲ್ಲ, ಇನ್ನೂ ನಾಲ್ಕು ಹೆಚ್ಚಿಗೆ ಆಗ್ಬೋದು. ಹಾ, ಬರ್ಸಿಕೊಡಕ್ಕೆ ಹೇಳು. ಎಮ್ಮೆ ಹೋದ ವರ್ಷ ಹದಿನಾಲ್ಕು ಎಮ್ಮೆ ಇತ್ತು. ಹಾ, ಹಂಗ ಹಂಗ ಹೋದ ವರ್ಷ ಹದಿನಾಲ್ಕು ಎಮ್ಮೆ ಇತ್ತು, ಹದಿನಾಲ್ಕು ಎಮ್ಮೆ ಇಪ್ಪತ್ನಾಲ್ಕು.
ಮುಖ್ಯಮಂತ್ರಿಗೆ ಇದು ಮಾಡಿದ್ವಿ. ಅದನ್ನ ನಿಮ್ಮ ಇವ್ರ ಮೂಲಕ ಮನವಿ ಪತ್ರ ಕೊಡ್ತೀವಿ.
ನಾವು ಕಳ್ಸಿ ಕೊಡಿ,
ಅದನ್ನ ಅಲ್ಲಿ ಕಳ್ಸಂತ ಜವಾಬ್ದಾರಿ ನೀವೇ ತಗೊಂಡು ತಹಸೀಲ್ದಾರ್ಗೆ ಹೇಳಿ ಅಲ್ಲಿ ಕಳಿಸ್ಬೇಕು.
ನಾವು ಕಳಿಸ್ಕೊಡ್ತೀವಿ,
ನಾವು ಅಲ್ಲಿ ಹೋಗಿ ನೋಡಿನಪ್ಪರ ನಮ್ಮ ಮನವಿ ಪತ್ರ ಅಲ್ಲಿ ಇರ್ಬೇಕು.
ಕಳಿಸ್ಕೊಡ್ತೀವಿ. ಇಮಿಡಿಯೇಟ್ ಕಳಿಸಿ
ಹಾ, ಅದನ್ನ ಕಳಿಸ್ಕೊಡೋಂಥ ಜವಾಬ್ದಾರಿ ಇದು. ಮತ್ತೆ ನೀವು ಇಲ್ಲಿ ಮಾ ಹೋಗಿ ತಹಸೀಲ್ ಆಫೀಸ್ನಾಗ ಇಟ್ಟೆ ಅನ್ನೋದು ಆಗಬಾರ್ದು.
ಸಮುಚಿತ ಮಾಡ್ಕೊಂಡು ಕೇಳಿ ಕಳಿಸಿ.
ನಾನು ಇನ್ನ ನಾಲ್ಕು ದಿವಸ ಬಿಟ್ಟು ಅಲ್ಲಿಗೆ ಹೋದ್ನಪ್ಪ, ವಿಧಾನಸೌಧಕ್ಕೆ ಹೋದ್ನಪ್ಪ, ನನ್ನ ಪತ್ರ ಅಲ್ಲಿ ಇರ್ಬೇಕು.
ನೀವು ಯಾವಾಗಲೂ ಅಲ್ಲಿ ನಾವು ಅಲ್ಲಿ ಕಳಿಸಿ ಒಂದು ಕಾಪಿ ಇಟ್ಟು ನಿಮ್ಗೆ ಹಾಕ್ತೀವಿ.
ಹ್ಮ್, ಅಲ್ಲ, ಅದೇ ಅಲ್ಲಿ ಇರ್ಬೇಕು. ಹಾ,
ಇಲ್ಲ, ಕ್ಯಾಪಿಟಲ್ ಬೇಕೇ ಬೇಕಲ್ಲ ನಮ್ಗೆ.
ಹಾಂ, ಬೇಕು.
ಕ್ಯಾಪಿಟಲ್ ಆಗ್ಲಿ ಅವರು.
ಅಲ್ಲ, ಈ ಕಾಪಿ ಅದು ಇದಾಕ್ತಾರ, ಆಮೇಲೆ ಕಳಿಸ್ತಾರ ಮತ್ತೆ ಕಾಪಿಟು.
ಹ್ಮ್ ಇನ್ಯಾಕ ಇನ್ಯಾಕ ತಗೋತಿ? ಕ್ಯಾಪಿಟಲ್ ಆಗ್ಲಿ ನಮಗೆ.
ಅಲ್ಲ, ಈಗ ಅವರು ರಿಸೀವ್ಡ್ ಹಾಕಿ ಕೊಡ್ತಾರ.
ಇಲ್ಲ, ನಿಮ್ಮ ಅಡ್ರೆಸ್ ಒಂದು ಬರುತ್ತೆ, ಕ್ಯಾಪಿಟಲ್ ಆಗ್ಲಿ.
ಏನ್ ಅಲ್ಲ, ಬರ್ತಾರ ಅವ್ರು ಆಮೇಲೆ. ಅವ್ರು ಕಳಿಸಿದ ಕಾಪಿಟು ಹಾಕ್ತಾರ, ಒಂದು ಮನವಿ ಕೊಟ್ಟು.
ಕಾಪಿ ಟು ಹಾಕ್ಸಿ.
ಕೆಳಗೈತೆ ನೋಡಮ್ಮ, ಕೆಳಗೆ.